ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮಗೆಲ್ಲ ತಿಳಿದಿರುವಂತೆ ಕಾಶಿ ಅಥವಾ ವಾರಣಾಸಿ ನಮ್ಮ ಭಾರತ ದೇಶದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ರಾಜಧಾನಿ. ಕೇವಲ ಜೀವನವನ್ನು ಮಾತ್ರವಲ್ಲದೆ ಸಾವನ್ನು ಸಹ ಸಂಭ್ರಮಿಸುವಂತಹ ನಗರ ಕಾಶಿ ಕ್ಷೇತ್ರ. ಜೀವನ, ಮರಣ, ದೇವಸ್ಥಾನ, ಸ್ಮಶಾನ ಎಲ್ಲವನ್ನೂ ಸಹ ಬಹಳ ಸಮೀಪದಿಂದ ನೋಡಬಹುದಾದಂತಹ ಅದ್ಭುತವಾದ ಕ್ಷೇತ್ರ. ಜೀವಮಾನದಲ್ಲಿ ಒಮ್ಮೆಯಾದರೂ ಕಾಶಿ ಕ್ಷೇತ್ರದಲ್ಲಿ ಕಾಲಿರಿಸಬೇಕು, ಗಂಗಾ ನದಿಯಲ್ಲಿ ಮಿಂದೇಳಬೇಕು, ಜ್ಯೋತಿರ್ಲಿಂಗ ಸ್ವರೂಪಿ ವಿಶ್ವೇಶ್ವರರ ದರ್ಶನವನ್ನು ಪಡೆಯಬೇಕು ಎಂಬುದು ಎಲ್ಲ ಹಿಂದೂ ಬಾಂಧವರ ಮಹದಾಸೆ. ಕಾಶಿ ಕ್ಷೇತ್ರ ಅನೇಕ ಯುಗಗಳಿಂದಲೂ ಅಸ್ತಿತ್ವದಲ್ಲಿದ್ದು ಮಹಾಶಕ್ತಿಯ ಕಂಪನಗಳನ್ನು ತನ್ನೊಳಗೆ ಹುದುಗಿಸಿಟ್ಟುಕೊಂಡಿದೆ. ಹಾಗಾಗಿಯೇ ಕಾಶಿಯಲ್ಲಿರುವಂತಹ ಪ್ರತಿಯೊಂದು ದೇಗುಲ ಹಾಗೂ ಕಲ್ಯಾಣಿಗಳು ಅಲೌಕಿಕ ಶಕ್ತಿಯನ್ನು ಪಡೆದುಕೊಂಡಿವೆ. ಇಂತಹ ಕಾಶಿ ಕ್ಷೇತ್ರದ ಹೃದಯ ಭಾಗದಲ್ಲಿ ಒಂದು ನಿಗೂಢವಾದ ಬಾವಿ ಇದೆ. ಅದು ವ್ಯಕ್ತಿಯ ಸಾವಿನ ದಿನವನ್ನು ಊಹಿಸಬಲ್ಲಂತಹ ಒಂದು ನಿಗೂಢ ಶಕ್ತಿಯನ್ನು ಹೊಂದಿದೆ ಎಂದರೆ ತಾವೆಲ್ಲ ಆಶ್ಚರ್ಯಚಕಿತರಾಗಬಹುದು. ಈ ಮಾಂತ್ರಿಕ ಬಾವಿಯ ಹೆಸರೇ ಚಂದ್ರಕೂಪ. ಈ ಬಾವಿ ಕಾಶಿ ವಿಶ್ವನಾಥ ದೇಗುಲಕ್ಕೆ ಬಹಳ ಸಮೀಪದಲ್ಲಿದೆ. ಕಾಶಿ ವಿಶ್ವನಾಥ ದೇಗುಲಕ್ಕೆ ಬಹಳ ಸಮೀಪವಿರುವಂತಹ ಸಿದ್ದೇಶ್ವರಿ ಮೊಹಲ್ಲಾದಲ್ಲಿ ಸಿದ್ದೇಶ್ವರಿ ದೇಗುಲದ ಒಳಗೆ ನೆಲೆಸಿದೆ ಈ ಚಂದ್ರಕೂಪ ಬಾವಿ. ಈ ಬಾವಿ ನೋಡುವುದಕ್ಕೆ ಸಾಮಾನ್ಯ ಬಾವಿಯ ರೀತಿ ಕಂಡುಬರುತ್ತದೆ. ಆದರೆ ಇದು ಬೇರೆ ಬಾವಿಗಳ ರೀತಿ ಕೇವಲ ನೀರಿನ ಆಕಾರವಾಗಿರದೆ ಒಂದು ದೈವಿಕ ಶಕ್ತಿಯನ್ನು ಹೊಂದಿರುವಂತಹ ಬಾವಿ. ಇದೊಂದು ವ್ಯಕ್ತಿಯ ಸಾವನ್ನು ಸೂಚಿಸುವಂತಹ ಬಾವಿ. ಈ ಬಾವಿ ಪವಿತ್ರ ಗಂಗಾ ನದಿಗಿಂತಲೂ ಪ್ರಾಚೀನವಾದದ್ದು. ಇಲ್ಲಿರುವಂತಹ ನಂಬಿಕೆಗಳ ಪ್ರಕಾರ ಒಬ್ಬ ವ್ಯಕ್ತಿ ಈ ಬಾವಿಯಲ್ಲಿ ಇಣುಕಿ ನೋಡಿದಾಗ ಆತನ ಪ್ರತಿಬಿಂಬವೇನಾದರೂ ಬಾವಿಯಲ್ಲಿ ಕಾಣದಿದ್ದರೆ ಮುಂದಿನ ಆರು ತಿಂಗಳೊಳಗೆ ಆ ವ್ಯಕ್ತಿ ಸಾವಿಗೀಡಾಗುತ್ತಾನೆ. ಈ ನಂಬಿಕೆಗೆ ಸಾಕ್ಷಿ ಎಂಬಂತೆ ಚಂದ್ರಕೂಪ ಬಾವಿಯಲ್ಲಿ ತಮ್ಮ ಪ್ರತಿಬಿಂಬ ಕಾಣದೇ ಇರುವವರ ಜೀವನ ಆರು ತಿಂಗಳೊಳಗೆ ಅಂತ್ಯಗೊಂಡಂತಹ ಅನೇಕ ನಿದರ್ಶನಗಳು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕೇಳಿಬರುತ್ತವೆ. ಇದೇ ಕಾರಣಕ್ಕೆ ಜನರು ಚಂದ್ರಕೂಪ ಬಾವಿಯ ಭವಿಷ್ಯವಾಣಿಯನ್ನು ನಿಜ ಎಂದು ಪರಿಗಣಿಸುತ್ತಾರೆ. ತಮ್ಮ ಸಾವಿನ ಬಗ್ಗೆ ಕುತೂಹಲ ಇರುವವರು ಬಾವಿಯಲ್ಲಿ ಇಣುಕಿ ನೋಡಿ ತಮ್ಮ ಪ್ರತಿಬಿಂಬವನ್ನು ಕಂಡು ಸಂತಸ ಪಡುತ್ತಾರೆ. ಇದರ ಹೊರತಾಗಿ ಬಾವಿಯಲ್ಲಿ ಇಣುಕಿ ನೋಡಿ ಪ್ರತಿಬಿಂಬವನ್ನು ಕಂಡಂತಹ ವ್ಯಕ್ತಿಯ ಮನಸ್ಸು, ದೇಹ ಮತ್ತು ಆತ್ಮ ಶುದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇಂತಹ ವಿಸ್ಮಯಗಳನ್ನು ಹೊತ್ತಂತಹ ನಿಗೂಢವಾದಂತಹ ಚಂದ್ರಕೂಪ ಬಾವಿ ನಿರ್ಮಾಣವಾದದ್ದು ಹೇಗೆ?
ಈ ಚಂದ್ರಕೂಪ ಬಾವಿಯು ಸಾಕ್ಷಾತ್ ಚಂದ್ರದೇವನಿಂದ ನಿರ್ಮಾಣಗೊಂಡಿದೆ. ದಂತಕಥೆಗಳ ಪ್ರಕಾರ ಚಂದ್ರದೇವ ಶಿವದೇವರ ಮೇಲೆ ಅನನ್ಯ ಮತ್ತು ಅಚಲವಾದ ಭಕ್ತಿ ಇಟ್ಟಿದ್ದನು. ತನ್ನ ಭಕ್ತಿಯನ್ನು ವ್ಯಕ್ತಪಡಿಸಿಕೊಳ್ಳಲು ಚಂದ್ರದೇವ ಈ ಸ್ಥಳದಲ್ಲಿ ಚಂದ್ರೇಶ್ವರ ಎಂದು ಕರೆಯಲ್ಪಡುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಆ ಲಿಂಗಕ್ಕೆ ಅಭಿಷೇಕವನ್ನು ಮಾಡಲು ಚಂದ್ರಕೂಪ ಬಾವಿಯನ್ನು ತೋಡಿಸಿದ್ದನಂತೆ. ಅನೇಕ ವರ್ಷಗಳ ಕಾಲ ಶಿವದೇವರನ್ನು ಇಲ್ಲಿಯೇ ಪೂಜಿಸಿದ್ದನಂತೆ. ಇಂದಿಗೂ ಸಹ ಚಂದ್ರಕೂಪ ಬಾವಿಯ ಸಮೀಪ ಚಂದ್ರೇಶ್ವರ ಶಿವಲಿಂಗ ಸ್ಥಿತವಿದೆ. ಚಂದ್ರನ ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ಪ್ರತ್ಯಕ್ಷರಾಗಿ ಚಂದ್ರನನ್ನು ಹಾಗೂ ಆತನು ಸೃಷ್ಟಿಸಿದಂತಹ ಬಾವಿಯನ್ನು ಅನುಗ್ರಹಿಸಿದರಂತೆ. ತದನಂತರ ಶಿವಪರಮಾತ್ಮರ ಅನುಗ್ರಹದಿಂದಲೇ ಚಂದ್ರಕೂಪ ಬಾವಿ ವ್ಯಕ್ತಿಯ ಸಾವಿನ ಮುನ್ಸೂಚನೆಯನ್ನು ನೀಡುವಂತಹ ಒಂದು ಮಹತ್ತರ ಶಕ್ತಿಯನ್ನು ಪಡೆದುಕೊಂಡಿತಂತೆ. ವಿಶೇಷವಾಗಿ ಅಮಾವಾಸ್ಯೆಯ ಹಾಗೂ ಪೌರ್ಣಮಿಯ ದಿನಗಳಲ್ಲಿ ಅನೇಕ ಭಕ್ತಾದಿಗಳು ಚಂದ್ರಕೂಪ ಬಾವಿಯ ಬಳಿ ಬಂದು ಸೇರಿರುತ್ತಾರೆ. ಅವರೆಲ್ಲರೂ ಮೊದಲು ಚಂದ್ರೇಶ್ವರ ಶಿವಲಿಂಗವನ್ನು ಪೂಜಿಸಿ ಅನಂತರ ಚಂದ್ರಕೂಪ ಬಾವಿಗೂ ಸಹ ಪೂಜೆಯನ್ನು ಸಲ್ಲಿಸುತ್ತಾರೆ. ಆತ್ಮೀಯರೇ, ವ್ಯಕ್ತಿಯ ಸಾವಿನ ಮುನ್ಸೂಚನೆಯನ್ನು ನೀಡುವಂತಹ ಕಾಶಿ ಕ್ಷೇತ್ರದಲ್ಲಿರುವ ನಿಗೂಢ ಬಾವಿಯ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.